ಅಣ್ಣ ಏನಿಲ್ಲ, ಮೊನ್ನೆ ಅಷ್ಟೇ ಒಂದು ದೊಡ್ಡ ಘಟನೆ ಆಯಿತು. ಆ ಮಸೀದಿ ಮುಂದೆ ಬಂದ್ಬಿಟ್ಟು ಮಸೀದಿ ಒಳಗಡೆ ನುಗ್ಗುವ ಪ್ರಯತ್ನ ಆಯಿತು. ಇದಕ್ಕೆಲ್ಲ ಕಾನೂನು ಇದರಲ್ಲಿ ಅವಕಾಶ ಇದೆ, ಆದರೆ ಸುವಮೋಟೋ ಕಾಗ್ನಿಸೆನ್ಸು ತಗೊಂಡಿಲ್ಲ ಪೊಲೀಸ್ನವರು, ಅವ್ರು ಯಾವ ಥರ ಆ್ಯಕ್ಷನು ತಗೊಂಡಿಲ್ಲ. ಅದಕ್ಕೋಸ್ಕರ ಬಂದು ಪೊಲೀಸ್ನವ್ರನ್ನ ಪ್ರಶ್ನೆ ಮಾಡಕ್ಕೆ ಬಂದಿದ್ದೀನಿ. ಇದೆಲ್ಲ ನಡೀತಲ್ಲ, ಇದರಲ್ಲಿ ದ್ವೇಷದ ಭಾಷಣಗಳು ಆಯ್ತಲ್ಲ, ಅದ್ರ ಮೇಲೆ ಯಾಕೆ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಒಂದು ದೂರು ಕೊಡೋಕೆ ಬಂದಿದ್ದೆ. ಹಾಗೂ ಶುಕ್ರವಾರ ಇರೋದ್ರಿಂದ ನಮಾಜ್ ಮಾಡಬೇಕು, ಅದೇ ಇನ್ನೂರೈವತ್ತು ವರ್ಷ ಹಳೆಯ ಮಸೀದಿಯಲ್ಲಿ ನಿಂತ್ಕೊಂಡು ನಮಾಜ್ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ನೋಡಿ, ಶಾಂತಿಯಿಂದ ನೆಮ್ಮದಿಯಿಂದ ನಾವು ಈ ರಾಜ್ಯವನ್ನು ರಾಷ್ಟ್ರಕವಿ ಕುವೆಂಪು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ಬಿಟ್ಟು ನಮ್ಮ ಇದು ಇದೆ, ಸಹಕಾರನೂ ಇದೆ, ನಾವೆಲ್ಲ ಒಟ್ಟಿಗೆ ಬಾಳಬೇಕು. ನೀವಿಲ್ಲದೆ ನಾವಿಲ್ಲ, ನಾವಿಲ್ಲದೆ ನೀವಿಲ್ಲ. ಸುಮ್ ಸುಮ್ಮನೆ ಯಾವುದೋ ಇಲ್ಲದೆ ಇರನ್ನ ಸೃಷ್ಟಿ ಮಾಡಿ ಅಲ್ಲಿ ಒಂದು ಮಂದಿರ ಇತ್ತು, ಅದನ್ನು ಕೆಡವಿ ಅದ್ರ ಮೇಲೆ ಮಸೀದಿ ಕಟ್ಟಲಾಗಿದೆ ಅಂತ ಹೇಳೋದು ಇದೆಲ್ಲ ಸರಾಸರಿ ತಪ್ಪಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾದರೂ ಒಂದು ಇತಿಹಾಸದ ಪುಟಗಳಲ್ಲಿ ಒಂದಿಷ್ಟಾದ್ರೂ ಸತ್ಯ ಇದ್ರ ಆ ಮಾತು, ಅದು ಅಟ್ಲೀಸ್ಟ್ ಬ್ರಿಟಿಷರು ಅದನ್ನ ರೆಕಾರ್ಡ್ ಮಾಡ್ಬೋದಾಗಿತ್ತು, ಇಲ್ಲಾಂದ್ರೆ ಅಟ್ಲೀಸ್ಟು ಒಡೆಯರವರ ರೆಕಾರ್ಡ್ಸ್ ಅಲ್ಲಿ ಬರಬೇಕಾಗಿತ್ತು, ಇಲ್ಲಾಂದ್ರೆ ಮೈಸೂರು ಕೋರ್ಟ್ ಆರ್ಕೈವ್ಸ್ ಅಲ್ಲಿ ಬರಬೇಕಾಗಿತ್ತು. ಯಾವುದ್ರಲ್ಲೂ ಇಲ್ಲ, ಏನು ಇಲ್ಲ. ಸುಮ್ ಸುಮ್ಮನೆ ಎತ್ಬಿಟ್ಟು ಅಲ್ಲೊಂದು ಮಂದಿರ ಇತ್ತು, ಅದ್ರ ಮೇಲೆ ಇದು ಮಸೀದಿಯನ್ನ ಅದು ಮಂದಿರ ಕೆಡವಿ ಮಸೀದಿ ಕಟ್ಟಲಾಗಿದೆ ಅಂತ ಸ್ವಲ್ಪ ಜನ, ಇನ್ನೊಂದು ಸ್ವಲ್ಪ ಜನ ಏನಂದ್ರೆ ಮಂದಿರವನ್ನೇ ಮಸೀದಿಯಾಗಿ ಕನ್ವರ್ಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಯಾವ ತರ ಸತ್ಯನೂ ಇಲ್ಲ. ನೋಡಿ, ಯಾವುದು ಇಲ್ಲದೆ ಇದೆಯೋ ಅದ್ರ ಮೇಲೆ ಇಷ್ಟೊಂದು ದ್ವೇಷ ಆಕ್ರೋಶ ಅಂದ್ರೆ ಇನ್ನೂರ ಐವತ್ತು ವರ್ಷಗಳಿಂದ ನಿಂತಿರುವ ಒಂದು ನಮ್ಮ ಮಸೀದಿ ಅದು. ಚಿಕ್ಕ ವಯಸ್ಸಿಂದ ನಾವು ಅಲ್ಲಿಗೆ ಪ್ರತಿ ವರ್ಷ ದಸರಾ ಹಬ್ಬಕ್ಕೆ ಬಂದಾಗ ವಾಪಸ್ ಹೋಗ್ತಾ ಹೋಗ್ತಾ ಇದೇ ಮಸೀದಿಯಲ್ಲಿ, ಇದೇ ಟಿಪ್ಪು ದರ್ಬಾರಲ್ಲಿ ಬಂದು ಪೂಜೆ ಪ್ರಾರ್ಥನೆ ಅರ್ಚನೆ ಮಾಡ್ಕೊಂಡು ನಾವು ಇಲ್ಲಿಂದ ಹೋಗ್ತಿರೋರು. ಈ ಮಸೀದಿಯನ್ನ ನೀವು ಬಿಟ್ಕೊಟ್ಬಿಡಿ, ಇಲ್ಲಾಂದ್ರೆ ನಮ್ಗೆ ತಗೊಳ್ಳೋದು ಗೊತ್ತು, ಇದೆಲ್ಲ ಕಾನೂನು ವಿರುದ್ಧ ಮಾತಾಡಿ ಸುಮ್ಮನೆ ಒಂದು ರಾಜಕಾರಣವನ್ನ ಬೆಳೆಸಕ್ಕೆ ಇಲ್ಲಿ ರಾಜಕಾರಣಿಗಳು ಮಾಡ್ತಿದ್ದಾರೆ. ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಆಯ್ತಲ್ಲ ಬಾಬಾ ಬುಡನ್ಗಿರಿ ಇಟ್ಕೊಂಡು, ಅದರಿಂದ ಯಾವ ಪಕ್ಷಕ್ಕೆ ಲಾಭ ಆಯ್ತು? ಹುಬ್ಳಿಯಲ್ಲಿ ಈದ್ಗಾ ಮೈದಾನದ ಮಾಡಿ, ಈದ್ಗಾ ಮೈದಾನದಲ್ಲಿ ಅದು ಇದಲ್ಲ ಅದಲ್ಲ ಅಂದ್ಬಿಟ್ಟು ಅದ್ರ ಮೇಲೆ ರಾಜಕಾರಣ ಮಾಡಿ ಅಲ್ಲಿ ಯಾರಿಗ್ ಲಾಭ ಆಯ್ತು? ಅದೇ ತರ ಲಾಭ ಇಲ್ಲಿ ಪಡೆಯೋಣ ಅಂತ ಹೇಳ್ಬಿಟ್ಟು ಅವರೆಲ್ಲ ಬಂದವ್ರ ಪಾಪ ಅಯ ಅಮಾಯಕರು, ಅವ್ರಿಗೇನ್ ಗೊತ್ತು? ಸುಮ್ಮನೆ ಒಂದು ಇದು ಹೇಳ್ಬಿಟ್ಟು ಇಲ್ಲಿ ಒಂದು ಮಂದಿರ ಇತ್ತು, ನಮ್ಮ ಆಂಜನೇಯ ಸ್ವಾಮಿ ಮಂದಿರ ಇದು, ಅದ್ರ ಮೇಲೆ ಮಸೀದಿ ಕಟ್ಬಿಟ್ಟವ್ರೆ. ಅರೆ, ಇನ್ನೂರ ಐವತ್ತು ವರ್ಷಗಳಲ್ಲಿ ಟಿಪ್ಪು ಸುಲ್ತಾನ್ ಅವರ ಆಳ್ವಿಕೆ ನಡೆದ ನಂತರ ಒಡೆಯರ್ಗಳಿದ್ರಲ್ಲ, ಆವಾಗ ಹೋಗ್ಬಿಟ್ಟು ಯಾಕೆ ಯಾರು ಹಿಂದೂಗಳು ಪ್ರಶ್ನೆ ಮಾಡಿಲ್ಲ? ಅದೇ ಟಿಪ್ಪು ಸುಲ್ತಾನ್ ದರ್ಬಾರಲ್ಲಿ ಒಂದು ಹದಿನೆಂಟು ಜನ ಹಿಂದೂಗಳಿದ್ರಲ್ಲ, ಅವರೆಲ್ಲ ನೋಡ್ಕೊಂಡು ಸುಮ್ಮನೆ ಆಗ್ಬಿಟ್ರ? ಇಲ್ಲ ಅವ್ರ ಮೊಮ್ಮಕ್ಕಳನ್ನ ಹೇಳಿರಲ್ವಾ? ಆ ಸತ್ಯ, ಆ ಇತಿಹಾಸ ಇಲ್ವಾ? ಇದೆಲ್ಲ ಅದು ಉರಿಗೌಡ ನಂಜೇಗೌಡ ಅಂತ ಸೃಷ್ಟಿಸಿದ್ರಲ್ಲ, ಆ ಥರ ಒಂದು ಕಾಲ್ಪನಿಕ ಒಂದು ಸ್ಟೋರಿಗಳನ್ನ ಸೃಷ್ಟಿಸಿ ಇರುವ ನೆಮ್ಮದಿಯನ್ನ ಹಾಳು ಮಾಡಿ ಶಾಂತಿಯನ್ನ ಭಂಗ ಮಾಡಕ್ಕೆ ಇವರೆಲ್ಲ ಇದೆಲ್ಲ ಪ್ರಯತ್ನ ಪಡ್ತಿದ್ದಾರೆ. ಇಲ್ಲಿಗೆ ಇದು ತಡೆ ಆಗ್ಬೇಕು ಅಂತ ಹೇಳ್ತೀನಿ, ಇಲ್ಲಿಗೆ ಇದು ತಡೆ ಆಗ್ಬೇಕು. ಬಂದ್ರು ಅವ್ರ ಮೆರವಣಿಗೆ, ಅವ್ರ ಹಬ್ಬ ಆಚರಿಸ್ಕೊಳ್ಳಿ, ಆದ್ರೆ ಕೆಣಕ್ಬಿಟ್ಟು ಅಲ್ಲಿ ಬಂದಿರುವ ಘೋಷಣೆಗಳು ಅದಕ್ಕೆಲ್ಲ ಪೊಲೀಸ್ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಮತ್ತೆ ಪೊಲೀಸ್ ಇರೋದು ಯಾಕೆ? ಅದನ್ನ ಪ್ರಶ್ನೆ ಮಾಡಕ್ ಬಂದಿದ್ದೀನಿ. ಕೇಳಿ ಸರ್.
ಇದು Asianet news network ಪ್ರಸ್ತುತಿ.